ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಡಿಆರ್ಡಿಒ ಅಭಿವೃದ್ಧಿಪಡಿಸುತ್ತಿರುವ ಮುನ್ನೂರು ಕಿಲೋಮೀಟರ್ ವ್ಯಾಪ್ತಿಯ ಪಿನಾಕ ಫೋರ್ ರಾಕೆಟ್ಗಳು ಇದೀಗ ಪ್ರಳಯ ಕ್ಷಿಪಣಿಯಂತೆಯೇ ಶತ್ರು ಏರ್ ಡಿಫೆನ್ಸ್ನಿಂದ ಎಸ್ಕೇಪ್ ಆಗುವ ಕ್ವಾಸಿ ಬ್ಯಾಲಿಸ್ಟಿಕ್ ಟ್ರಜೆಕ್ಟರಿ ಹೊಂದಿರುವುದರಿಂದ ಹೆಚ್ಚು ಅಪಾಯಕಾರಿಯಾಗಿ ಪರಿಣಮಿಸುತ್ತಿವೆ. ಭಾರತದ ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಹೊಸ ತಲೆಮಾರಿಗೆ ಸೇರಿದ ಗೈಡೆಡ್ ರಾಕೆಟ್ ವ್ಯವಸ್ಥೆ ಪಿನಾಕ ಫೋರ್ ಅನ್ನು ಅಭಿವೃದ್ಧಿಪಡಿಸುತ್ತಿದೆ. ಇದು ಮುನ್ನೂರು ಕಿಲೋಮೀಟರ್ ದೂರದ ಗುರಿಗಳನ್ನು ನಿಖರವಾಗಿ ಹೊಡೆದುರುಳಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿದೆ. ಇದರಲ್ಲಿ ಪ್ರಮುಖ ವೈಶಿಷ್ಟ್ಯವೇನೆಂದರೆ ಪ್ರಳಯ ಟ್ಯಾಕ್ಟಿಕಲ್ ಮಿಸೈಲ್ನಿಂದ ಪ್ರೇರಣೆಯಾದ ಕ್ವಾಸಿ ಬಾಲಿಸ್ಟಿಕ್ ಟ್ರಜೆಕ್ಟರಿ. ಇದರಿಂದ ಶತ್ರು ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಗೆ ಇದನ್ನು ಪತ್ತೆ ಹಚ್ಚುವುದು ಬಹಳ ಕಷ್ಟವಾಗುತ್ತದೆ. Pinaka multi barrel rocket launcher system M B R L ಭಾರತದ ಭಾರತದ ಸೇನೆಯ ಆರ್ಟಿಲರಿ ವಿಭಾಗದಲ್ಲಿ ಕಳೆದ ಎರಡು ದಶಕಗಳಿಂದ ಪ್ರಮುಖ ಅಸ್ತ್ರವಾಗಿದೆ. ಆರಂಭದಲ್ಲಿ ಎಂಕೆ ಒನ್ ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದ ಈ ವ್ಯವಸ್ಥೆ ಈಗ ಗೈಡೆಡ್ ಪಿನಾಕ ಮೂಲಕ ತೊಂಬತ್ತು ಕಿಲೋಮೀಟರ್ ವ್ಯಾಪ್ತಿಗೆ ಬಂದಿದೆ. ಇದೀಗ ಪಿನಾಕ ನಾಲ್ಕು ಮುನ್ನೂರು ಕಿಲೋಮೀಟರ್ ವ್ಯಾಪ್ತಿಯೊಂದಿಗೆ ಇದುವರೆಗಿನ ಅತ್ಯಧಿಕ ಅಪ್ಗ್ರೇಡ್ ಆಗಿದ್ದು, ಇದು ಪ್ರಳಯ ಅಥವಾ ಬ್ರಹ್ಮೋಸ್ ಮಿಸೈಲ್ ತುಂಬಾ ಕಡಿಮೆ ವೆಚ್ಚದಲ್ಲಿ ಶತ್ರು ಶಿಬಿರಗಳು, ಏರ್ ಫೀಲ್ಡ್ಗಳು ಮತ್ತು ದೊಡ್ಡ ಲಾಜಿಸ್ಟಿಕ್ ಕೇಂದ್ರಗಳನ್ನು ನಾಶ ಮಾಡಬಹುದು. ಪಿನಾಕ ಫೋರ್ ರಾಕೆಟ್ ಹೊಸ ಮುನ್ನೂರು ಎಂಎಂ ಕ್ಯಾಲಿಬರ್ ಹೊಂದಿದ್ದು, ಹಿಂದಿನ ಇನ್ನೂರ ಹದಿನಾಲ್ಕು ಎಂಎಂಗಿಂತ ತುಂಬಾ ಶಕ್ತಿಯುತವಾಗಿದ್ದು, ಇನ್ನೂರೈವತ್ತು ಕೆಜಿ ಯುದ್ಧ ಸ್ಫೋಟಕ ಹೊರಬಲ್ಲದು. ಇದರ ಗುರಿ ತಲುಪುವ ರೇಡಿಯಸ್ ನಿಖರತೆ ಕೇವಲ ಹತ್ತು ಮೀಟರ್ ಒಳಗೆ ಇರುತ್ತದೆ ಎಂದು ಡಿಆರ್ಡಿಒ ತಿಳಿಸಿದೆ. ಇನ್ನು ಮುಖ್ಯವಾಗಿ ಈ ರಾಕೆಟ್ ಸಿಸ್ಟಮ್ ಈಗಾಗಲೇ ಬಳಕೆಯಲ್ಲಿರುವ ಪಿನಾಕ ಲಾಂಚರ್ ವಾಹನಗಳಿಂದಲೇ ಹೊಂದಿಕೊಳ್ಳಬಹುದಾದ ರೀತಿಯಲ್ಲಿ ರೂಪುಗೊಳ್ಳುತ್ತಿದೆ. ಇದು ಸೇನೆಯ ಇತರ ರೆಜಿಮೆಂಟ್ಗಳಲ್ಲಿ ತ್ವರಿತವಾಗಿ ಅಳವಡಿಸಿಕೊಳ್ಳಲು ಸಹಕಾರಿ. ಪಿನಾಕ ಫೋರ್ನ ವಿಶಿಷ್ಟ ತಂತ್ರಜ್ಞಾನವೇನು? ಇದು ಮಧ್ಯ ಆಕಾಶದಲ್ಲೇ ತಿರುಗಿ ತನ್ನ ಹಾದಿಯನ್ನು ಬದಲಾಯಿಸಬಲ್ಲದು. ಇದರಿಂದ ಶತ್ರು ರೆಡಾರ್ ಮತ್ತು ಮಿಸೈಲ್ ವ್ಯವಸ್ಥೆಗಳಿಗೆ ದಾರಿ ತಪ್ಪಿಸಲು ಸಾಧ್ಯವಾಗುತ್ತದೆ. ಇದು ಯುಕ್ರೇನ್ ಯುದ್ಧದಲ್ಲಿ ಅತ್ಯಾಧುನಿಕವಾದ ಎಸ್ ಫೋರ್ ಹಂಡ್ರೆಡ್ ನಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೂಡ ದಾರಿ ತಪ್ಪಿಸಿ ಇದನ್ನು ಪತ್ತೆ ಹಚ್ಚಲು ಕಷ್ಟಕರವಾಗಿತ್ತು ಎನ್ನುವ ವಿಷಯ ಮತ್ತಷ್ಟು ಮಹತ್ವ ಪಡೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೇ ಹತ್ತರಂದು ಪಾಕಿಸ್ತಾನದ ಫತಾ ಟು ಗೈಡೆಡ್ ರಾಕೆಟ್ ಅನ್ನು ಭಾರತೀಯ ಎಂಆರ್ಸಾಮ್ ಸಿಸ್ಟಮ್ ಪತ್ತೆ ಹಚ್ಚಿ ಹರಿಯಾಣದ ಸಿರ್ಸಾ ಮೇಲೆ ಹೊಡೆದಿತ್ತು.
ಈ ಘಟನೆಯು ಈ ಘಟನೆಯು ಈ ರೀತಿಯ ಎಸ್ಕೇಪ್ ತಂತ್ರಜ್ಞಾನಗಳ ಅಗತ್ಯವನ್ನೇ ದೃಢಪಡಿಸಿತು. ಪಾಕಿಸ್ತಾನದ ಫತಾ ಅನ್ನು ಸುಧಾರಿತ ವ್ಯವಸ್ಥೆಯಾಗಿ ಪ್ರಚಾರ ಮಾಡಲಾಗಿದ್ದರೂ, ಅದರ ಯಶಸ್ವಿ ವಲ್ನರಬಿಲಿಟೀಸ್, ಸೊಫಿಸ್ಟಿಕೇಟೆಡ್ ಎವಾಸಿವ್ ಮ್ಯಾನ್ಯುವರ್ಸ್, ಅತ್ಯಾಧುನಿಕ ತಪ್ಪಿಸಿಕೊಳ್ಳುವ ಕುಶಲತೆಯ ಕೊರತೆಯಿರುವ ರಾಕೆಟ್ಗಳ ದುರ್ಬಲತೆಗಳನ್ನು ಬಹಿರಂಗಪಡಿಸಿದೆ. ಆರ್ಥಿಕವಾಗಿ ನೋಡಿದರೆ, ಪಿನಾಕ ಫೋರ್ ಸೇನೆಗೆ ಕಡಿಮೆ ವೆಚ್ಚದಲ್ಲಿ ದೂರದ ಗುರಿಗಳನ್ನು ಹೊಡೆಯುವ ಅವಕಾಶ ನೀಡುತ್ತದೆ. ಅದು ಬ್ರಹ್ಮೋಸ್ ಅಥವಾ ಪ್ರಳಯ್ ಮಿಸೈಲ್ಗಳಿಗೆ ಹೋಲಿಸಿದರೆ ಬಹಳ ಕಮ್ಮಿ ವೆಚ್ಚ. ಅಷ್ಟೇ ಅಲ್ಲ, ಶತ್ರು ಏರ್ ಡಿಫೆನ್ಸ್ಗಳನ್ನು ಸೋಲಿಸುವ ಹಾಗೂ ಸ್ಯಾಚುರೇಷನ್ ಸ್ಟ್ರೈಕ್ ತಂತ್ರವನ್ನು ಬಳಸಲು ಇದು ಅತ್ಯಂತ ಸೂಕ್ತ. ಡಿಆರ್ಡಿಒ ಮುಖ್ಯಸ್ಥ ಡಾಕ್ಟರ್ ಸಮೀರ್ ಕಾಮತ್ ರವರ ಪ್ರಕಾರ, ಪಿನಾಕ ನಾಲ್ಕರ ಟ್ರಯಲ್ಸ್ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಆರಂಭವಾಗಲಿದ್ದು, ಇದರ ಪೂರ್ಣ ಉತ್ಪಾದನೆ ಎರಡ್ ಸಾವಿರದ ಮೂವತ್ತರ ಒಳಗೆ ಸೇನೆಗೆ ಸೇರ್ಪಡೆಗೊಳ್ಳಲಿದೆ. ಇದರೊಂದಿಗೆ ಇದು ಭಾರತೀಯ ಸೇನೆಯ ಕೌಶಲ್ಯ ಸಾಮರ್ಥ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಚೀನಾದ ಪಿಎಚ್ಎಲ್ ಸಿಕ್ಸ್ಟೀನ್ ರಾಕೆಟ್ ಸಿಸ್ಟಮ್ಗಳಿಗೆ ಸಮರ್ಥ ಸ್ಪಂದನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಇಡೀ ಪಿನಾಕ ಕಾರ್ಯಕ್ರಮವು ಮೇಕ್ ಇನ್ ಇಂಡಿಯಾದ ಇನ್ನೊಂದು ಯಶಸ್ಸಿನ ಸಂಕೇತವಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರ್ಮೇನಿಯಾದಿಂದ ಇನ್ನೂರೈವತ್ತೊಂದು ಮಿಲಿಯನ್ ಡಾಲರ್ ಮೌಲ್ಯದ ರಫ್ತು ಆರ್ಡರ್ ಹಾಗೂ ನೈಜೀರಿಯಾ ಮತ್ತು ಇಂಡೋನೇಷ್ಯಾ ರಾಷ್ಟ್ರಗಳಿಂದ ಆಸಕ್ತಿ ವ್ಯಕ್ತವಾಗಿರುವುದು ಭಾರತವನ್ನು ಅಂತಾರಾಷ್ಟ್ರೀಯ ದಾಳಿ ಅಸ್ತ್ರಗಳ ಮಾರುಕಟ್ಟೆಯಲ್ಲಿ ಪ್ರಮುಖ ಆಟಗಾರನಾಗಿ ಮಾಡುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.